ಅನುದಾನ ವಿಚಾರಕ್ಕೆ ಕಾಂಗ್ರೆಸ್ ಅಸಮಾಧಾನ ವಿಚಾರ ಈಗ ಮುನ್ನೆಲೆಗೆ ಬರ್ತಾ ಇದೆ. ರಾಜ್ಯದಲ್ಲಿ ಜೋರಾಯ್ತು ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್. ಅನುದಾನದ ಕೊರತೆಗೆ ಈಗ ಶಾಸಕರಿಗೆ ಕೊತ್ತೂರು ಮಂಜುನಾಥ್ ಕೌಂಟರ್ ಕೊಟ್ಟಿದ್ದಾರೆ. ಅನುದಾನದ ಕೊರತೆಗೆ ಸಂಬಂಧಪಟ್ಟಂತೆ ಶಾಸಕರಿಗೆ ಕೊತ್ತೂರು ಮಂಜುನಾಥ್ ಈಗ ಕೌಂಟರ್ ಒಂದನ್ನ ಕೊಟ್ಟಿದ್ದಾರೆ. ಸುಳ್ಳು ಹೇಳೋರ್ಗೆ ನೂರು ದಾರಿ, ಸತ್ಯ ಹೇಳೋರ್ಗೆ ಒಂದೇ ಒಂದು ದಾರಿ. ನಾನು ಜೂನ್ ಹದಿನೇಳರಂದು ಐವತ್ತು ಕೋಟಿ ಅನುದಾನವನ್ನ ಕೇಳಿದ್ದೆ, ಮಂಜೂರು ಮಾಡಲು ಸಿಎಂ ಶಿಫಾರಸನ್ನ ಮಾಡಿದ್ದಾರೆ. ಅನುದಾನಕ್ಕಾಗಿ ಇನ್ನು ಮನೆಯಲ್ಲಿದ್ದು ಸಿಎಂಗೆ ಪತ್ರ ಕೊಟ್ರೆ ಏನೂ ಆಗಲ್ಲ. ಶಾಸಕರು ಪಿ ಎ ಕಡೆಯಿಂದ ಪತ್ರ ಕೊಟ್ಟರು ಕೂಡ ಕೆಲಸ ಆಗಲಿಲ್ಲ ಎಂದ್ರೆ ಹೇಗೆ? ಸುಮ್ಮನೆ ಮನೆಯಲ್ಲಿದ್ಕೊಂಡು ಹೇಳಿದ್ರೆ ಏನು ಕೆಲಸ ಆಗಲ್ಲ ಅನ್ನೋದಾಗಿ ಸದ್ಯ ಈಗ ಒಂದಷ್ಟು ಕೌಂಟರ್ ಅನ್ನ ಕೊಟ್ಟಿದ್ದಾರೆ ಶಾಸಕ ಕೊತ್ತೂರು ಮಂಜುನಾಥ್ ಅವರು.
ನಾನು ಕಾನೂನು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರೆ ಮುಳಬಾಗಿಲು ಎಮ್ ಎಲ್ ಎ ಹೇಳ್ತಾರೆ.
ನಾನು ಕೋಲಾರ ನಾನು ಹೋಗಿ ಕಾಲು ಕೈಕೊಂಡು ಮಾಡ್ಕೊಂಡ್ ಬರ್ತೀನಿ ಕೋಲಾರ್ಗೆ, ನೀನು ಹೋಗಪ್ಪ, ಯಾರು ಬೇಡ ಅಂದ್ರು ನಿನ್ನನ್ನ, ಹೋಗು ಮಾತಾಡು ಕೇಳ್ಕೊ. ಹಂಗು ಸಿದ್ದರಾಮಣ್ಣ ಅವರು ಎಪ್ಪತ್ತೆಂಟು ವರ್ಷ ವಯಸ್ಸು, ಹೋಗು ಅಪ್ಪ ತಂದೆ ಅಂತ ಕಾಲ್ ಮೇಲೆ ಬೀಳು, ಅವ್ರಿಗೆ ಒಂದ್ ಕಾಲ್ಗೆ ನಮಸ್ಕಾರ ಹಾಕು. ನನ್ ನನಗಲ್ಲಪ್ಪ ನಮ್ಮ ಊರಿನ ಜನಕ್ಕೆ ಅಂತ ಹೇಳ್ಬಿಟ್ಟು ತೋರ್ಸಪ್ಪ, ತಂದೆ ಸಮಾನರಲ್ವ ಅವರು, ಅವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಕೇಳು. ಯಾರಾದ್ರೂ ಒಂದು ಯಾರಾದ್ರೂ ಕೊಡ್ತಾರೆ ಸರ್, ಹೋಗ್ಬೇಕು ಸರ್ ಅಷ್ಟೇ ಸರ್. ಇವಾಗ ನಾನು ಎಕ್ಸಾಂಪಲ್ಗೆ ನಾನೇ ತೋರಿಸಿದ್ದೀನಪ್ಪ. ಇನ್ನೊಂದು ವಾರದಲ್ಲಿ ಜಮೀರ್ ಅಣ್ಣೊಂದು ಇಪ್ಪತ್ತೈದು ಕೋಟಿ ತರ್ತೀನಿ ಟೌನ್ಗೆ, ಸಿ ಎಂ ಕಡೆಯಿಂದ ಇನ್ನೊಂದು ಇಪ್ಪತ್ತೈದು ಕೋಟಿ ತರ್ತೀನಿ. ನಮ್ಮ ಸುರೇಶ್ ಅಣ್ಣ ಅವರು ಇವಾಗ ಅವರು ಒಂದು ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಆರ್ಡರ್ಗಳಾಗಿಲ್ಲ, ಈ ಎಕ್ಸ್ಟ್ರಾ ಎಪ್ಪತ್ತೈದು ಕೋಟಿ ಆರ್ಡರ್ಗಳಾಗಿಲ್ಲ, ಆಗ್ತವೆ ಪ್ರೋಸೆಸ್.
ದುಡ್ಡಿದೆಯಾ ಸರ್? ದುಡ್ಡಿದೆ ಸರ್ಕಾರದಲ್ಲಿ.
ದುಡ್ಡು ಬೇಕಾದಷ್ಟಿದೆ ಸರ್, ದುಡ್ಡು ಜಾಸ್ತಿ ಆಗಿದೆ ಸರ್ ಸರ್ಕಾರದಲ್ಲಿ.
ಗ್ಯಾರಂಟಿ ಯೋಜನೆಗಳಿಂದ ಸಾಕಷ್ಟು ಹೊರೆ ಆಗ್ತಾ ಇದೆ.
ಗ್ಯಾರಂಟಿ ಯೋಜನೆಗಳಿಂದ ಏನು ತೊಂದರೆ ಇಲ್ಲ. ಪಾಪ್ಯುಲೇಷನ್ ಹೆಂಗೆ ಬೆಳೀತಾ ಇದೆ ನಮ್ಮ ಭಾರತ ದೇಶದಲ್ಲಿ, ಅದೇ ರೀತಿಯಲ್ಲಿ ಟ್ಯಾಕ್ಸಸ್ಸು ಬೆಳೀತಾ ಇದ್ದೀವಿ, ಅದೇ ರೀತಿಯಲ್ಲಿ ಎಲ್ಲವೂ ಬೆಳೀತಾ ಇದೆ, ಆಗ್ತದೆ ಕೆಲಸ, ಏನು ತೊಂದರೆ ಇಲ್ಲ, ದುಡ್ಡಿಗೆ ಯಾವುದು ಕೊರತೆ ಇಲ್ಲ, ಏನು ತೊಂದರೆ ಇಲ್ಲ. ದಯವಿಟ್ಟು ನಾನು ಮೀಡಿಯಾ ಪ್ರತಿನಿಧಿಗಳು ನಿಮ್ಮೆಲ್ಲರೂ ಕೇಳ್ಕೊಳ್ತೀನಿ ಸರ್, ಸರ್ ಡೆವಲಪ್ಮೆಂಟ್ ಬಗ್ಗೆ ಎಲ್ಲಾದ್ರೂ ಕೆಲಸ ಆಗ್ತಾ ಇದ್ರೆ ಅದನ್ನು ಟಿವಿನಲ್ಲಿ ತನ್ನಿ ಸರ್. ಎಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ, ಎಲ್ಲಿ ಹಿಂದುಳಿದಿದೆ ಅನ್ನೋದನ್ನ ತೋರಿಸಿ ನಮ್ಮನ್ನು ಉಗಿರಿ ಸರ್. ನೀವು ನಾವು ಕೆಲಸ ಮಾಡ್ತೀವಿ ಸರ್, ಕೆಲಸ ಮಾಡೋಕೆ ಸಿದ್ಧವಾಗಿದ್ದೀವಿ. ನಾವೇ ಕೇಳ್ಕೊಳ್ತಾ ಇದೀವಿ, ಎಲ್ಲಾದ್ರೂ ಡೆವಲಪ್ಮೆಂಟ್ ಆಗಿಲ್ಲ ಅಂದ್ರೆ ನಮ್ಮನ್ನು ಕರ್ಕೊಂಡು ಹೋಗಿ ಆ ಸ್ಪಾಟ್ಗೆ ನೀವು ನೀವು ತೋರಿಸಿ ನಮಗೆ, ಟಿವಿನೆಲ್ಲ ನಮ್ಮನ್ನು ಉಗಿರಿ ನಮ್ಮನ್ನ, ಆಮೇಲೆ ಕೆಲಸ ಮಾಡ್ತೀವಿ ನಾವು. ಅದಕ್ಕೆ ಮುಂಚೆ ನಮ್ಗೆ ಹೇಳಿ, ಮಾಡದೇ ಇದ್ರೂ ಉಗಿರಿ, ಆಮೇಲೆ ನೀವು ಫಸ್ಟ್ ನೀವು ತೋರಿಸಿ, ಮಾಡಿಲ್ಲ ಅಂದ್ರೆ ಆಮೇಲೆ ನನ್ನ ಮೇಲೆ ರಿಪೋರ್ಟ್ ಮಾಡಿ, ನೀವು ಏನು ಮಾಡ್ತೀರಾ ಮಾಡಿ. ನೀವು ನಮಗೆ ಸಪೋರ್ಟ್ ಮಾಡಿ ಸರ್, ನೀವು ಸಹಕಾರ ಮಾಡಿ ಸರ್, ಒಳ್ಳೆ.